ಪ್ರೀತಿ ಪ್ರೇಮ ವಿಚಾರ, ಲವ್ ಮ್ಯಾರೇಜ್ ಸಮಸ್ಯೆ, ಮಾಟ ಮಂತ್ರ, ದುಷ್ಟ ಶಕ್ತಿ, ಸ್ತ್ರೀ ಪುರುಷ ವಶೀಕರಣ, ಗಂಡ ಹೆಂಡತಿ ಸಮಸ್ಯೆ, ಪ್ರೀತಿಯಲ್ಲಿ ನಂಬಿ ಮೋಸವಾಗಿದ್ದರೆ, ತಮ್ಮಿಂದ ಪ್ರೀತಿಸಿದ ಹುಡುಗಿ ದೂರವಾಗಿದ್ದರೆ, ಪ್ರೀತಿಸಿದ ಹುಡುಗ ಹುಡುಗಿ ಮಾತು ಕೇಳಬೇಕೆಂದರೆ, ನಂಬಿದವರಿಂದ ತೊಂದರೆ, ಇಂತಹ ಸಮಸ್ಯೆಗಳಿಗೆ ಕ್ಷಣಾರ್ಧದಲ್ಲಿ ವಶೀಕರಣ ಮಾಡಿಕೊಡುತ್ತಾರೆ. ಅಮಾವಾಸ್ಯೆಯ ಹುಣ್ಣಿಮೆಯ ಪ್ರಯುಕ್ತ ಇಲ್ಲಿದೆ ನಿಮ್ಮ ಪ್ರೇಮ ಭವಿಷ್ಯ. ಇಂದ್ರಜಾಲ, ಮಹೇಂದ್ರಜಾಲ, ಸಮೋಹಿನಿ ಜಾಲ, ದೈವಿಕ ಕ್ರಿಯಾ ಪೂಜಾ ಪದ್ಧತಿಯಿಂದ ವಶೀಕರಣ ಮಾಡಿಕೊಡುತ್ತಾರೆ. ಪರಿಹಾರದಲ್ಲಿ ಚಾಲೆಂಜ್. ಹಿಂದೆ ಸಂಪರ್ಕಿಸಿ.
ವೀಕ್ಷಕರೇ, ಈ ದಿನ ಒಂದು ಸರಳವಾದ ಮತ್ತು ಸುಲಭವಾದ ರೀತಿಯಲ್ಲಿ ನಾವು ಬಯಸಿದಂತಹ ವ್ಯಕ್ತಿಗಳನ್ನು, ನಾವು ಪ್ರೀತಿಸಿದಂತಹ ವ್ಯಕ್ತಿಗಳನ್ನು ಹೇಗೆ ನಮ್ಮ ವಶ ಮಾಡಿಕೊಳ್ಳಬಹುದೆಂದು ಇಂದಿನ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ನಮ್ಮ ವೀಕ್ಷಕರಲ್ಲಿ ಅನೇಕ ನನ್ನ ಸ್ನೇಹಿತರು ಮತ್ತು ನನ್ನ ಸೋದರ ಸೋದರಿಯರು, ಗುರುಗಳೇ, ನೀವು ಈಗಾಗಲೇ ಅನೇಕ ರೀತಿಯ ವಶೀಕರಣ ತಂತ್ರಗಳನ್ನು ತಿಳಿಸಿರುತ್ತೀರಾ, ಆದರೆ ಆ ತಂತ್ರಗಳಲ್ಲಿ ನೀವು ತಿಳಿಸಿರುವಂತೆ ನಾವು ಹರಿಯುವ ನೀರಿನಲ್ಲಿ ಆ ವಸ್ತುಗಳನ್ನು ಬಿಟ್ಟು ಬರುವುದಕ್ಕಾಗಲಿ ಅಥವಾ ಮೂರು ದಾರಿ ಕೂಡುವಂತಹ ಸ್ಥಳಗಳಲ್ಲಿ ಊತಿಡುವಂತಹ ತಂತ್ರಗಳನ್ನು ನಮ್ಮಿಂದ ಮಾಡಲು ಸಾಧ್ಯವಿಲ್ಲವೆಂದು ಅನೇಕರು ನಮಗೆ ಕರೆ ಮಾಡಿ ಅಥವಾ ವಾಟ್ಸಪ್ನ ಮೂಲಕ ಹೇಳಿಕೊಂಡಿರುತ್ತಾರೆ. ಕಾರಣ, ನಾವು ನಗರ ಪ್ರದೇಶಗಳಲ್ಲಿ ವಾಸಿಸುತ್ತೇವೆ, ನಮಗೆ ಹರಿಯುವ ನೀರು ಹತ್ತಿರದಲ್ಲಿರುವುದಿಲ್ಲ. ಹಾಗೆ ಮೂರು ದಾರಿ ಕೂಡುವಂತಹ ಸ್ಥಳದಲ್ಲಿ ಹೂತಿಡಲು ನಗರ ಪ್ರದೇಶಗಳಲ್ಲಿ ರಸ್ತೆಗಳೆಲ್ಲವೂ ಕಾಂಕ್ರೀಟ್ ಅಥವಾ ಟಾರ್ನಿಂದ ಕೂಡಿದ ರಸ್ತೆಗಳಾಗಿರುವುದರಿಂದ ಗುಂಡಿಯನ್ನು ಅಗೆಯಲು ಸಾಧ್ಯವಿರುವುದಿಲ್ಲ ಎಂದು ಅನೇಕರು ತಿಳಿಸಿರುತ್ತಾರೆ. ಹಾಗಾಗಿ ಈ ದಿನ ಒಂದು ಸರಳ ಮಾರ್ಗದ ತಂತ್ರದಿಂದ ನಾವು ಬಯಸಿದ ವ್ಯಕ್ತಿಯನ್ನು, ನಾವು ಪ್ರೀತಿಸಿದಂತಹ ವ್ಯಕ್ತಿಯನ್ನು ಹೇಗೆ ನಮ್ಮ ವಶ ಮಾಡಿಕೊಂಡು ನಾವು ಅವರೊಂದಿಗೆ ಶಾಶ್ವತವಾಗಿರಬಹುದೆಂಬುದನ್ನು ಇಂದಿನ ಈ ವಿಡಿಯೋದಲ್ಲಿ ತಿಳಿಸಲಿದ್ದೇನೆ. ಈ ತಂತ್ರವನ್ನು ಸ್ತ್ರೀ ಅಥವಾ ಪುರುಷರು ಯಾರಾದರೂ ಸಹ ಮಾಡಬಹುದು. ಮೊದಲಿಗೆ ವಶೀಕರಣಗಳಲ್ಲಿ ಅನೇಕ ವಿಧಾನಗಳಿವೆ. ಜನವಶೀಕರಣ, ಧನವಶೀಕರಣ, ವಸ್ತು ವಶೀಕರಣ ಮತ್ತು ವ್ಯಕ್ತಿ ವಶೀಕರಣ. ಈ ವ್ಯಕ್ತಿ ವಶೀಕರಣವೆಂದರೆ ನಮ್ಮಿಂದ ದೂರವಾದಂತಹ ವ್ಯಕ್ತಿಗಳನ್ನು ವಶೀಕರಣದ ಮೂಲಕ ಮತ್ತೆ ಅವರನ್ನು ನಮ್ಮ ವಶವಾಗಿಸಿಕೊಂಡು ಅವರನ್ನು ಮತ್ತು ಅವರ ಪ್ರೀತಿಯನ್ನು ಮರಳಿ ಪಡೆಯಬಹುದು, ಅದು ಸಹ ಶಾಶ್ವತವಾಗಿ. ವೀಕ್ಷಕರೇ, ಇಂತಹ ತಂತ್ರಗಳನ್ನು ದಂಪತಿಗಳು ಅಂದರೆ ಪತಿ ಪತ್ನಿಯ ಮಧ್ಯೆ ಯಾವುದೇ ಕಾರಣಗಳಿಂದ, ಭಿನ್ನಾಭಿಪ್ರಾಯಗಳಿಂದ ಇಬ್ಬರ ನಡುವೆ ಅನ್ಯೂನ್ಯತೆ ಇಲ್ಲದೆ ಒಬ್ಬರಿಂದ ಒಬ್ಬರು ದೂರವಾಗಿರುವಂತಹ ಸಂದರ್ಭಗಳಲ್ಲಿ ಪತ್ನಿ ತನ್ನ ಪತಿಗೂ ಮತ್ತು ಪತಿ ತನ್ನ ಪತ್ನಿಯ ಮೇಲೆ ಈ ತಂತ್ರವನ್ನು ಪ್ರಯೋಗಿಸಬಹುದು.
ಹಾಗೆ ಪ್ರೇಮಿಗಳು, ನಾವು ಪ್ರೀತಿಸಿದಂತಹ ಪ್ರೇಮಿ, ಅದು ಸ್ತ್ರೀಯಾಗಲಿ ಪುರುಷನಾಗಲಿ, ನಮ್ಮಿಂದ ದೂರವಾದಾಗ ಅಥವಾ ನಾವು ಪ್ರೀತಿಸಿದಂತಹ ವ್ಯಕ್ತಿಯೊಂದಿಗೇನೆ ನಮ್ಮ ವಿವಾಹವಾಗಬೇಕು ಎಂದು ಬಯಸುವಂತಹ ಪ್ರೇಮಿಗಳು ಸಹ ಈ ತಂತ್ರವನ್ನು ಮಾಡಬಹುದು. ಆದರೆ ನಾವು ನಿಮ್ಮಲ್ಲಿ ಪ್ರತಿ ಬಾರಿಯೂ ಹೇಳುವ ಮುಖ್ಯವಾದ ವಿಷಯವೆಂದರೆ, ಈ ರೀತಿಯ ತಂತ್ರಗಳನ್ನು ತಾವು ಕೇವಲ ಒಳ್ಳೆಯ ಉದ್ದೇಶಕ್ಕಾಗಿ ಮಾತ್ರ ಬಳಸಿಕೊಳ್ಳಬೇಕು. ಯಾವುದೇ ರೀತಿಯ ದುರುದ್ದೇಶ ಮತ್ತು ದುರಾಲೋಚನೆಗಳಿಂದ ಈ ತಂತ್ರವನ್ನು ತಾವು ಮಾಡಿದ್ದೇ ಆದಲ್ಲಿ ಇದರಿಂದ ನಿಮಗೆ ಯಾವುದೇ ರೀತಿಯ ಉಪಯೋಗವಿರುವುದಿಲ್ಲ. ಹಾಗೆ ನೀವು ಇದರ ತದ್ವಿರುದ್ಧ ಪರಿಣಾಮಗಳನ್ನು ಸಹ ಎದುರಿಸಬೇಕಾಗಿರುತ್ತದೆ. ಈಗ ಯಾರ ಸಹಾಯವೂ ಇಲ್ಲದೆ ನೀವು ಸ್ವತಃ ನಿಮ್ಮ ಕೈಯಿಂದಲೇ ಮಾಡಬಹುದಾದಂತಹ ಸರಳ ರೀತಿಯ ವಶೀಕರಣ ತಂತ್ರವನ್ನು ತಿಳಿಸಲಿದ್ದೇನೆ. ವಿಡಿಯೋವನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅರ್ಥೈಸಿಕೊಳ್ಳಿ. ಮೊದಲಿಗೆ ಈ ರೀತಿಯ ಭೋಜಪತ್ರದ ಮೇಲೆ ಈ ತಂತ್ರಕ್ಕೆ ಸಂಬಂಧಿಸಿದಂತಹ ಯಂತ್ರವನ್ನು ಬರೆಯಬೇಕಾಗಿರುತ್ತದೆ. ನಾನು ಈಗಾಗಲೇ ಈ ಪತ್ರದ ಮೇಲೆ ಯಂತ್ರವನ್ನು ಬರೆದಿರುತ್ತೇನೆ. ಆದರೂ ಸಹ ನಿಮಗೆ ಕಾಣಲಿ ಎಂಬ ಉದ್ದೇಶದಿಂದ ಬಿಳಿಯ ಹಾಳೆಯ ಮೇಲೆ ಮತ್ತೊಮ್ಮೆ ಈ ಯಂತ್ರವನ್ನು ಬರೆದು ತೋರಿಸುತ್ತೇನೆ. ಭೋಜಪತ್ರೆಯ ಮೇಲೆ ಭೋಜಪತ್ರೆಯ ಮೇಲೆ ಒಂದು ಚೌಕಾಕಾರವನ್ನು ಬರೆದುಕೊಳ್ಳಬೇಕು. ಈ ರೀತಿಯಾಗಿ ಒಂದು ಮಾರ್ಕರ್ನ ಸಹಾಯದಿಂದ ಒಂದು ಚೌಕಾಕಾರವನ್ನು ಬರೆಯಬೇಕು. ನಂತರ ಈ ಚೌಕಾಕಾರದಲ್ಲಿ ಉದ್ದ ಸಾಲಿನಲ್ಲಿಯೂ ಮತ್ತು ಅಡ್ಡ ಸಾಲಿನಲ್ಲಿಯೂ ನಾಲ್ಕು ಮನೆಗಳು ಬರುವ ಹಾಗೆ ಗೆರೆಗಳನ್ನು ಹಾಕಿಕೊಳ್ಳಬೇಕು. ಈ ರೀತಿ ಉದ್ದ ಮತ್ತು ಅಡ್ಡ ಸಾಲಿನಲ್ಲಿಯೂ ಸಹ ನಾಲ್ಕು ಮನೆಗಳು ಬರುವ ಹಾಗೆ ಗೆರೆಗಳನ್ನು ಹಾಕಿಕೊಳ್ಳಬೇಕು ಈ ರೀತಿ. ಇದಾದ ನಂತರ ಈ ಮನೆಗಳಲ್ಲಿ ಕೆಲವು ಸಂಖ್ಯೆಗಳನ್ನು ಬರೆಯಬೇಕಾಗಿರುತ್ತದೆ. ಮೊದಲಿಗೆ ಹನ್ನೊಂದು, ಹದಿನಾಲ್ಕು, ಒಂಬತ್ತು, ಏಳು, ಹತ್ತೊಂಬತ್ತು, ಹನ್ನೊಂದು, ಮೂರು, ಹಾಗೆ ಎಂಟು. ಕೆಳ ಸಾಲಿನಲ್ಲಿ ಆರು, ಹದಿನೈದು, ಎರಡು, ಹದಿನೆಂಟು. ಕೊನೆಯ ಸಾಲಿನಲ್ಲಿ ಹದಿಮೂರು, ಒಂಬತ್ತು, ಆರು, ಹದಿನೇಳು. ಈ ರೀತಿಯ ಸಂಖ್ಯೆಗಳನ್ನು ಈ ಒಂದು ಚೌಕಾಕಾರದಲ್ಲಿ ಬರೆದುಕೊಳ್ಳಬೇಕಾಗಿರ್ತದೆ. ಅದು ಸಹ ಭೋಜಪತ್ರೆಯ ಮೇಲೆ ನಿಮಗೆ ಕಾಣಲಿ ಎಂಬ ಉದ್ದೇಶದಿಂದ ನಾನಿಲ್ಲಿ ಬಿಳಿಯ ಹಾಳೆಯ ಮೇಲೆ ಬರೆದು ತೋರಿಸಲಿದ್ದೇನೆ. ಹಾಗೆ ಈ ಚೌಕಾಕಾರದ ಕೆಳಭಾಗದಲ್ಲಿ ಈ ರೀತಿಯ ಒಂದು ಆಯತಾಕಾರವನ್ನು ಬರೆದು ಇದರ ಮಧ್ಯಭಾಗದಲ್ಲಿ ದೇವದತ್ತ. ವೀಕ್ಷಕರೇ, ಈ ದೇವದತ್ತ ಎಂದಿರುವಂತಹ ಸ್ಥಳದಲ್ಲಿ ತಾವು ಈ ಯಂತ್ರದ ಮೂಲಕ ಯಾವ ವ್ಯಕ್ತಿಯನ್ನಾದರೆ ನೀವು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಬದಲಾಯಿಸಿಕೊಳ್ಳಬೇಕೆಂದಿದ್ದೀರೋ ಆ ಒಂದು ವ್ಯಕ್ತಿಯ ಹೆಸರನ್ನು ಬರೆಯಬೇಕು. ದೇವದತ್ತ ಎಂದಿರುವಂತಹ ಸ್ಥಳದಲ್ಲಿ ನೀವು ಬಯಸಿದಂತಹ ವ್ಯಕ್ತಿಯ ಹೆಸರನ್ನು ಬರೆಯಬೇಕು. ಈ ರೀತಿಯ ಒಂದು ಯಂತ್ರವನ್ನು ತಾವು ಭೋಜಪತ್ರೆಯ ಮೇಲೆ ಬರೆದುಕೊಳ್ಳಬೇಕಾಗಿರುತ್ತದೆ. ಯಂತ್ರವನ್ನು ಭೋಜಪತ್ರೆಯ ಮೇಲೆ ಬರೆದ ನಂತರ ಒಂದು ಲಿಂಬೆ ಹಣ್ಣನ್ನು ತೆಗೆದುಕೊಂಡು ಲಿಂಬೆ ಹಣ್ಣಿಗೆ ಲಿಂಬೆ ಹಣ್ಣಿನ ಮೇಲೆ ತೋಟವಿರುವಂತಹ ಸ್ಥಳದಲ್ಲಿ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಬರೆಯಬೇಕು. ಲಿಂಬೆ ಹಣ್ಣಿನ ತೋಟವಿರುವಂತಹ ಸ್ಥಳದಲ್ಲಿ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಬರೆಯಬೇಕು. ಈ ರೀತಿ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದ ನಂತರ ಈ ತಂತ್ರದ ಮೂಲಕ, ಈ ಒಂದು ವಶೀಕರಣ ತಂತ್ರದ ಮೂಲಕ ಯಾರನ್ನಾದರೆ ನಿಮ್ಮ ಕೈವಶ ಮಾಡಲು ಹೊರಟಿರುವಿರೋ ಆ ವ್ಯಕ್ತಿಯ ಹೆಸರನ್ನ ಲಿಂಬೆ ಹಣ್ಣಿನ ಮೇಲೆ ಮೊದಲಿಗೆ ಬರೆಯಬೇಕಾಗುತ್ತದೆ. ನಾನಿಲ್ಲಿ ಉದಾಹರಣೆಗೆ ರಾಮ ಎಂದು ಬರೆದಿದ್ದೇನೆ. ಈ ರೀತಿ ಹೆಸರನ್ನು ಬರೆದು ಅದರ ಬಲಬದಿಯಲ್ಲಿ ಒಂದು ಪ್ಲಸ್ ಚಿಹ್ನೆಯನ್ನು ಬರೆಯಬೇಕು. ಹಾಗೆ ಪ್ಲಸ್ ಚಿಹ್ನೆಯ ನಂತರ ನಿಮ್ಮ ಹೆಸರನ್ನು ಸಹ ಬರೆಯಬೇಕು. ನಾನಿಲ್ಲಿ ಉದಾಹರಣೆಗೆ ಸೀತಾ ಎಂಬ ಹೆಸರನ್ನು ಬರೆದಿದ್ದೇನೆ. ವೀಕ್ಷಕರೇ, ನೆನಪಿರಲಿ, ಹೆಸರನ್ನು ಬರೆಯುವಾಗ ಮೊದಲಿಗೆ ನೀವು ಬಯಸಿದಂತಹ ವ್ಯಕ್ತಿಯ ಹೆಸರನ್ನು ಬರೆದು ನಂತರ ಪ್ಲಸ್ ಚಿಹ್ನೆಯನ್ನು ಬರೆದು ಆ ನಂತರ ನಿಮ್ಮ ಹೆಸರನ್ನು ಬರೆಯಬೇಕಾಗಿರ್ತದೆ. ಈಗ ಈ ರೀತಿ ಹೆಸರುಗಳನ್ನು ಬರೆದಂತಹ ಲಿಂಬೆಹಣ್ಣನ್ನು ನಾವು ರಚಿಸಿದಂತಹ ಯಂತ್ರದ ಮೇಲಿಟ್ಟು, ನಾವು ರಚಿಸಿದ ಯಂತ್ರದ ಮೇಲೆ ಈ ಒಂದು ಲಿಂಬೆಹಣ್ಣನ್ನಿಟ್ಟು ಯಂತ್ರ ಮತ್ತು ಲಿಂಬೆಹಣ್ಣನ್ನು ಕುಂಕುಮದೊಂದಿಗೆ ಅಭಿಮಂತ್ರಿಸಬೇಕು. ಕುಂಕುಮದೊಂದಿಗೆ ಈ ಒಂದು ಯಂತ್ರ ಮತ್ತು ಈ ಲಿಂಬೆಹಣ್ಣನ್ನು ಅಭಿಮಂತ್ರಿಸಬೇಕಾಗಿರ್ತದೆ. ಈ ತಂತ್ರಕ್ಕೆ ಸಂಬಂಧಿಸಿದ ಮಂತ್ರವನ್ನು ಜಪಿಸುತ್ತಾ ಯಂತ್ರವನ್ನು ಅಭಿಮಂತ್ರಿಸಬೇಕು. ಮಂತ್ರವನ್ನು ಹೇಳಲಿದ್ದೇನೆ. ಓಂ ಶ್ರೀಂ ಹ್ರೀಂ ಸಹ ದೇವದತ್ತಃ ಮಮ ವಶ್ಯಂ ಕುರು ಕುರು ಸ್ವಾಹ. ಮಂತ್ರವನ್ನು ಇನ್ನೊಮ್ಮೆ ಹೇಳಲಿದ್ದೇನೆ. ಓಂ ಶ್ರೀಂ ಹ್ರೀಂ ಸಹ ದೇವದತ್ತಃ ಮಮ ವಶ್ಯಂ ಕುರು ಕುರು ಸ್ವಾಹ. ಮಂತ್ರವನ್ನು ಜಪಿಸುವಾಗ ದೇವದತ್ತ ಎಂಬ ಪದದ ಬದಲಿಗೆ ನೀವು ಬಯಸಿದಂತಹ ವ್ಯಕ್ತಿಯ ಹೆಸರನ್ನು ಸೇರಿಸಿ ಈ ಮಂತ್ರವನ್ನು ನೂರ ಹದಿನಾರು ಬಾರಿ ಜಪಿಸಬೇಕಾಗಿರುತ್ತದೆ. ದೇವದತ್ತ ಎಂಬ ಪದವನ್ನು ತೆಗೆದು ಆ ಸ್ಥಳದಲ್ಲಿ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಹೆಸರನ್ನು ಸೇರಿಸಿ ನೂರ ಹದಿನಾರು ಬಾರಿ ಮಂತ್ರವನ್ನು ಜಪಿಸಬೇಕು. ನೂರ ಹದಿನಾರು ಬಾರಿ ಮಂತ್ರ ಪಠಣೆ ಸಮಾಪ್ತಿಯಾದ ನಂತರ, ನೂರ ಹದಿನಾರು ಬಾರಿ ಮಂತ್ರವನ್ನು ಜಪಿಸಿದ ನಂತರ ಲಿಂಬೆ ಹಣ್ಣನ್ನು ಈ ರೀತಿಯ ಒಂದು ಲಿಂಬೆ ಹಣ್ಣನ್ನು ಹೊರತೆಗೆದು ಈ ಯಂತ್ರವನ್ನು ನಾವು ಭೋಜಪತ್ರೆಯಲ್ಲಿ ರಚಿಸಿರುವಂತಹ ಯಂತ್ರವನ್ನು ಕರ್ಪೂರದ ಸಹಾಯದಿಂದ ಸುಡಬೇಕಾಗಿರುತ್ತದೆ. ಕರ್ಪೂರದ ಸಹಾಯದಿಂದ ನಾವು ರಚಿಸಿದಂತಹ ಈ ಒಂದು ಯಂತ್ರವನ್ನು ಸುಡಬೇಕಾಗಿರುತ್ತದೆ. ಈ ರೀತಿ ಕರ್ಪೂರದ ಸಹಾಯದಿಂದ ನಾವು ರಚಿಸಿದಂತಹ ಈ ಯಂತ್ರವನ್ನು ಸುಡಬೇಕಾಗಿರುತ್ತದೆ. ಕರ್ಪೂರದ ಸಹಾಯದಿಂದ ಯಂತ್ರವನ್ನು ಸಂಪೂರ್ಣವಾಗಿ ಸುಡಬೇಕು. ವೀಕ್ಷಕರೇ, ಈ ತಂತ್ರವನ್ನು ನೀವು ಯಾವುದೇ ಮಂಗಳವಾರ ಅಥವಾ ಶುಕ್ರವಾರದಂದು ಸಂಜೆ ಸೂರ್ಯಾಸ್ತದ ನಂತರ ಮಧ್ಯರಾತ್ರಿಯ ಒಳಗಾಗಿ ಯಾವುದೇ ಸಮಯದಲ್ಲಾದರೂ ಸಹ ಈ ಒಂದು ತಂತ್ರವನ್ನು ಮಾಡಬಹುದು. ತಂತ್ರವನ್ನು ಮಾಡಿದ ನಂತರ ತಂತ್ರವನ್ನು ಮಾಡಿದ ನಂತರ ಈ ಮಂತ್ರಿಸಿದಂತಹ ಲಿಂಬೆ ಹಣ್ಣನ್ನು ಆ ದಿನ ರಾತ್ರಿ ಎಲ್ಲವೂ ತಮ್ಮ ಬಳಿಯೇ ಇರಿಸಿಕೊಳ್ಳಬೇಕು. ಅಂದರೆ ತಾವು ನಿದ್ರಿಸುವಂತಹ ಸ್ಥಳದಲ್ಲಿ ಅಥವಾ ನಿಮ್ಮ ಒಂದು ಹಾಸಿಗೆಯ ಕೆಳಭಾಗದಲ್ಲಿರಿಸಿ ನಂತರದ ದಿನ ನಂತರದ ದಿನ ತಾವು ತಲೆ ಸ್ನಾನ ಮಾಡುವಂತಹ ಸಮಯದಲ್ಲಿ ಸ್ನಾನ ಮಾಡುವ ನೀರಿನಲ್ಲಿ ನಾವು ಈ ಯಂತ್ರವನ್ನು ಸುಟ್ಟಂತಹ ಈ ಒಂದು ಭಸ್ಮವನ್ನು ಬೆರೆಸಿ ಆ ನೀರಿನಿಂದ ತಲೆ ಸ್ನಾನವನ್ನು ಮಾಡಬೇಕು. ವೀಕ್ಷಕರೇ, ಯಂತ್ರವು ಸಂಪೂರ್ಣವಾಗಿ ಈ ರೀತಿ ಸುಟ್ಟಂತಹ ಭಸ್ಮದೊಂದಿಗೆ ನೀವು ಸ್ನಾನ ಮಾಡುವಂತಹ ನೀರಿನಲ್ಲಿ ಈ ಭಸ್ಮವನ್ನು ಬೆರೆಸಿ ಆ ನೀರಿನಿಂದ ತಾವು ತಲೆ ಸ್ನಾನವನ್ನು ಮಾಡಬೇಕಾಗಿರ್ತದೆ. ಸ್ನಾನವನ್ನು ಮುಗಿಸಿ ಹೊರಬಂದ ನಂತರ ಸ್ನಾನವನ್ನು ಮುಗಿಸಿ ಹೊರಬಂದ ನಂತರ ನಿಮ್ಮ ಹಾಸಿಗೆಯ ಕೆಳಗಿರುವಂತಹ ನಿಮ್ಮ ಹಾಸಿಗೆಯ ಕೆಳಗಿರುವಂತಹ ಈ ಒಂದು ಲಿಂಬೆಹಣ್ಣನ್ನು ಹೊರತೆಗೆದು ಇದನ್ನು ನಾಲ್ಕು ಭಾಗಗಳಾಗಿ ಕತ್ತರಿಸಬೇಕಾಗಿರ್ತದೆ. ಲಿಂಬೆಹಣ್ಣನ್ನು ನಾಲ್ಕು ಭಾಗಗಳಾಗಿ ಕತ್ತರಿಸಬೇಕು. ಕತ್ತರಿಸಿದಂತಹ ಈ ಲಿಂಬೆಹಣ್ಣಿನ ಹೋಳುಗಳನ್ನು ನಿಮ್ಮ ಮನೆಯ ಮಹಡಿ ಮೇಲಾಗಲಿ ಅಥವಾ ನೀವು ವಾಸಿಸಿರುವಂತಹ ಮನೆಯ ಮುಂಭಾಗದಲ್ಲಿ ಪೂರ್ವಕ್ಕೆ ಮುಖ ಮಾಡಿ ನಿಂತು ಲಿಂಬೆಹಣ್ಣನ್ನು ಕತ್ತರಿಸಿದ ನಾಲ್ಕು ಹೋಳುಗಳನ್ನು ನಾಲ್ಕು ದಿಕ್ಕುಗಳಿಗೂ ಎಸೆಯಬೇಕು. ಮೊದಲಿಗೆ ಪೂರ್ವಕ್ಕೆ ಮುಖ ಮಾಡಿ ನಿಂತು ಪೂರ್ವಕ್ಕೆ ಒಂದು, ನಿಮ್ಮ ಹಿಂಬದಿಯ ಪಶ್ಚಿಮಕ್ಕೆ, ನಿಮ್ಮ ಎಡಬದಿಯ ಉತ್ತರಕ್ಕೂ ಹಾಗೂ ನಿಮ್ಮ ಬಲಬದಿಯ ದಕ್ಷಿಣ ದಿಕ್ಕಿಗೂ ಒಂದೊಂದಾಗಿ ಈ ನಾಲ್ಕು ಹೋಳುಗಳನ್ನು ಎಸೆಯಬೇಕಾಗಿರುತ್ತದೆ. ವೀಕ್ಷಕರೇ, ಅತಿ ಸುಲಭವಾದಂತಹ ಈ ತಂತ್ರ ಮಾಡುವುದರಿಂದ ನಿಮ್ಮಿಂದ ದೂರವಾದಂತಹ ವ್ಯಕ್ತಿಗಳು, ನೀವು ಬೇಡವೇ ಬೇಡವೆಂದಂತಹ ವ್ಯಕ್ತಿಗಳು, ಅದು ಸ್ತ್ರೀಯಾಗಲಿ ಪುರುಷರಾಗಲಿ, ಅವರು ನಿಮ್ಮ ವಶವಾಗುತ್ತಾರೆ.
ಈ ತಂತ್ರದಿಂದ ವಶವಾದಂತಹ ವ್ಯಕ್ತಿ ಶಾಶ್ವತವಾಗಿ ನೀವು ಹೇಳಿದ ರೀತಿ ನಿಮಗೆ ಅನುಕೂಲಕರವಾಗಿ ನಡೆದುಕೊಳ್ಳುತ್ತಾರೆ. ವೀಕ್ಷಕರೇ, ಈ ಮಾಹಿತಿ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮಗೆ ತಿಳಿದಿರುವಂತಹ ನಿಮ್ಮ ಸ್ನೇಹಿತರೊಂದಿಗೆ ಮತ್ತು ನಿಮ್ಮ ಬಂಧುಗಳೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ಇದರಿಂದ ಹತ್ತಾರು ಮಂದಿಗೆ ಈ ತಂತ್ರ ಉಪಯೋಗವ.